ಕಲಾಕಾರದ ಟ್ರಿಕ್ ಹೆಂಗಿರ್ತದೆ ಅಂತಂದ್ರೆ ಒಂದು, ದಯವಿಟ್ಟು ಎರಡೇ ನಿಮಿಷ. ಒಂದು ಊರೊಳಗೆ ಪುರಾಣ ಹಚ್ಚಿದ್ರು. ಊರಿದ್ದಲ್ಲಿ ನಾಲ್ಕು ಮಂದಿ ಕಿತಾಪತಿಗಳು ಇರವ್ರೆ.
ಹೌದ್ರಲ್ಲೇ.
ಒಬ್ರು ಪುರಾಣ ಹೇಳೋರು ಶ್ರೀ ಗುರು ಬಸವಲಿಂಗ ಏನ್ ಮಾತು ಶುರು ಮಾಡಿದ್ರಂದ್ರೆ ಅವ್ರು ನಾಲ್ಕು ಜನ ಹಿಂದ್ ನಿಂತು ಕಿತಾಪತಿ ಮಾಡ್ತಿದ್ರು. ತಡ್ರಿ.
ಹೌದು.
ನಮಗೆ ಹೇಳ್ಬೇಕಾದದ್ದು ಪರಿಪೂರ್ಣ ಓದವರು ಸಹಿತ ಬರೋರು, ನಮಸ್ಕಾರ ಮಾಡೋರು. ನನಗೆ ನಮ್ಮ ಅಪ್ಪ, ನಮ್ಮ ಮುತ್ಯಂದು, ನಮ್ಮ ಮುತ್ಯಂದು ಒಂದು ಮೂರ್ನಾಲ್ಕು ಜನರದ್ದು ಗೊತ್ತಿರ್ತದೆ.
ಹೌದ್ರಿ.
ಇವ್ರು ಹೋಗೋರು. ಮತ್ತೊಬ್ರು PhD ಮುಗಿಸಿದವರು, ಭಾಳ ಅಧ್ಯಯನ ಮಾಡೋರು ಬರೋರು.
ಹೌದು.
ಶ್ರೀ ಗಣೇಶ ಎನ್ಮ ತಡೀರಿ.
ಹೌದು.
ಗಣೇಶನ ಅಪ್ಪನ ಹೆಸರೇನು? ಅವ್ರ ಅಪ್ಪನ ಹೆಸರೇನು? ಹಿಂಗೆ ಆ ಊರಿಗೆ ಯಾರೂ ಬರ್ಲಿಕ್ಕೆ ಒಲ್ಲಲಗತ್ರು.
ಹೌದ್ರಿಪ್ಪ.
ಕೊನೆಗೆ ಏನೂ ಓದ್ಲಾರ್ದವ ಸ್ವಲ್ಪ ಓದಿದ್ದ, ಅನುಭವ ಭಾಳ ಇತ್ತು.
ಹೌದು.
ಅವ ಬಂದ. ಸ್ವಲ್ಪ ಏನೂ ಓದಿತ್ಲೆ, ಅನುಭವ ಇತ್ತು, ಬಂದ, ಕುರ್ಚಿ ಹಾಕದ, ಕೂತ, ಒಂದು ಮಾತು ಮಾತಾಡಲಿಕ್ಕೆ ಶುರು ಮಾಡ್ದ. ಏಕ್ ದೋ ತೀನ್ ಅಂದ. ಇವರು ಹುಷಾರಾಗಿ ನಿಂತಿದ್ರು. ತಡ್ರಿ, ನಾವು ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ರಿ, ಮುಂದೆ ನಿಮ್ಮ ಪುರಾಣ ಹೇಳಕತ್ರಿ ಅಂತ.
ಹೌದು.
ಏನು ಕೇಳಿದ್ರಿ ಕೇಳ್ರಿ, ಏನು ಹೇಳಿದ್ರಿ ನೀವು? ಏಕ್ ದೋ ತೀನ್ ಅಂದಿದ. ಏಕ್, ಇವ್ರ ಅಪ್ಪ ಹೆಸರು ಯಾರು? ದೋ. ದೋ ಅಪ್ಪನ ಹೆಸರು ಏನು? ತೀನ್. ತೀನ್ ಅಪ್ಪನ ಹೆಸರು ಏನು? ಚಾರ್. ಚಾರಪ್ಪ, ಪಾಚಪ್ಪ, ಛಪ್ಪಪ್ಪ, ಸಾತಪ್ಪ, ಆಟಪ್ಪ, ನವಪ್ಪ, ದಸಪ್ಪ. ಹೊತ್ತೇ ಹೊಣ್ಲಕ್ಕೆ ಬಂತು, ಅಪ್ಪಗಳೇ ಮುಗಿಲಿಲ್ಲ, ಕೇಳೋ ಪ್ರಶ್ನೆಗಳು ಮುಗಿಲಿಲ್ಲ. ನಾಲ್ಕು ಜನ ಬಂದರು. ಬಂದು, ಯಪ್ಪ, ನಿಮ್ಮಂಥವ್ರು ನಾವು ಯಾರಿಗೂ ನೋಡಿಲ್ಲ.
ಹೌದು.
ಅಂಥ ಉತ್ತರ ಕೊಟ್ರಿ, ನಾವು ಕೇಳೋದಕ್ಕೆ ತಪ್ಪಾಯ್ತು, ಇನ್ನು ಮುಂದೆ ಎಂದೂ ನಾವು ನಿಮಗೆ ಕಿತಾಪತಿ ಮಾಡಂಗಿಲ್ಲ ಅಂತ ಹೇಳಿದ್ರು. ಅವ ಏನೂ ಓದಿತಿಲ್ಲ, ಕಲಾ ಇತ್ತು. ಇವ್ರ ಬಲ್ಲಿನೂ ಕಲಾ ಅದ. ಇಂಥ ಕಲಾವನ್ನು ಗುರುತಿಸಿ ಮೌಲಾಲಿ ಸಾಹೇಬ್, ಜಿಲಾನಿ ಸಾಹೇಬ್, ಪಿರ್ಜಾದೆ ಇವ್ರಿಗೊಂದು ಪ್ರಶ್ನೆ ಕೇಳ್ಯಾರ. ಏನಂತ ಕೇಳ್ಯಾರ? ನೀವು ಆಗಲೇ ಉತ್ತರನ ತಾಯಿ ಅದೆಲ್ಲ ಉತ್ತರ ಹೇಳಿರಿ, ನಮ್ಗೆ ಸಮಾಧಾನ ಅನ್ಸ್ಯದ. ಈಗ ಕೀಚಕನ ತಂದೆ ತಾಯಿಗಳು ನಿಮ್ಮ ಇಬ್ಬರು ತಂಡದವ್ರಿಗೆ ಯಾರಿಗೆ ಗೊತ್ತದ ಅವ್ರಿಗೆ 500 ರೂಪಾಯಿ ಸರ ತೊಗೋಬೇಕು ಅಂತ ಹೇಳ್ಯಾರ. ಇವ್ರು ತಗೋತಾರೋ ಅವ್ರು ತಗೋತಾರೋ, ಇಲ್ಲಂದ್ರ ಮುಂದಿನ ಉತ್ತರ ನೀವೇ ಹೇಳ್ಬೇಕು.
ಹೌದು.
ಮಾಡ್ಬೇಕಾತು.
ಏನಾಯ್ತ ತಂಗಿ?
ಭಸ್ಮಾಸುರನ ಹೊಡಿಬೇಕಾದ್ರೂ ಸಹಿತ
ಏನ್ ಮಾಡ್ಬೇಕು?
ಇವರು ವಿಷ್ಣು ಸಹಿತ ಸೀರೆ ಉಟ್ಟಾನೆಪ್ಪ.
ಏ, ಅವ್ರು ಉಟ್ಟಾನ್ಲ?
ಎದಕ್ಕ?
ಹೌದು, ಎದಕ್ಕ? ಇನ್ನು ಸಾವಕಾಶ ಮಾತಾಡೋದು ಇಲ್ಲ, ಇಲ್ಲಿದ್ರ ತಾಕತ್.
ಎಲ್ಲ ಹೋಗ್ತದೆ ಸೌಂಡ್.
ಅದಕ್ಕೆ ಈಗೇನ್ ಹೇಳತ್ತೀರಿಪ್ಪ?
ಏನಂತ್ರಿ?
ಬರೇ ಒಂದು ಭಸ್ಮಾಸುರನ ಹೊಡಿಬೇಕಾದ್ರೆ ವಿಷ್ಣು ಸಹಿತ ಸೀರೆ ಉಟ್ಟ.
ಹೌದು.
ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೇನ ಸೀರೆ ಉಟ್ಟ.
ಸೀರೆ ಊಟ ಅಂದ್ರಲೆ.
ಕೊರವಂಜಾಗ ಹೋಗ್ಬೇಕಾದ್ರೆ ಕೃಷ್ಣ ಸೀರೆ ಉಟ್ಟ.
ಹಾ, ಅವನು ಊಟನ.
ಮೂರ್ ಲೋಕದ ಗಂಡ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮ್ದೊಳಗ ಕೌರವರ ಕೈಯಾಗ ಸೋಲಾಗಿತ್ತ ಪಾಂಡವರಿಗೆ.
ಆವಾಗ ಹೌದ.
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ.
ಖರೆ ಐತಿವ.
ರೂಪ ಬದಲಿ ಮಾಡಿ ನಿತ್ಯರು ವಿರಾಟ ರಾಜನ ಮನಿ ಒಳಗ.
ಹೌದು ಹೌದ್ರಲ್ಲ.
ಯಾರ್ಯಾರ?
ಯಾರ್ಯಾರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ.
ಹೌದು ಹೌದು.
ಆರು ಮಂದಿ ರೂಪ ಬದಲಿ ಮಾಡಿ ನಿಂತಾಗ ಸ್ವತಃ ಮೂರ್ ಲೋಕದ ಗಂಡ ಅರ್ಜುನ 1 ವರ್ಷ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮಿಳೆಯಾಗಿ ನಿಂತಿದ್ದ ಎಲ್ಲಿ ವಿರಾಟ ರಾಜನ ಮನೆ.
ಹೌದು. ಏನ್ ಮಾಡಿದಿರಿ? ಏ ಊಟ ಅಂದ್ರಲೆ. ಹೌದು ಹೌದು ಯವ್ವ. ಹೌದು.
ಇಂಥವ್ರೆಲ್ಲ ಸೀರೆ ಉಟ್ಟಾರಿಪ್ಪ.
ಊಟಾರ ಊಟಾರ್ಲೆ.
ಅದಕ್ಕ ಸೀರೆ ಉಟ್ಟಾರ ಅಂತ ಹೇಳಿ ನಾವು ತೆಗೆದು ಕೊಟ್ಟಿವ್ ಲೇಖ.
ಹಾ. ಏ ತೆಗೆದು ಕೊಟ್ಟಿವ್ರಲೆ.
ಅದ್ಯಾಕಾದಿತ್ತು ಅವ್ರು ಸೀರೆ ಉಟ್ಟಿಲ್ಲ ಅನ್ನುವಂಗ ಏನ್ರಿ ನಿಮ್ಮಲ್ಲಿ ಇತ್ತಂದ್ರ ಬಂದ್ ಹೇಳ್ರಿ.
ಹಾ, ಬಂದು ಹೇಳ್ರಿ ಗಂಡ ಹಾಡೋರು.
ಇನ್ನ ಸುದ್ದಿ ಭಾಳ ಇತ್ತು ಖರೆ, ಈ ಮೈಕ್ ಡೌನ್ ಹೊಡೆದದ.
ಏ ಡೌನ್ ಹೊಡಿತದು.
ನೀ ಈಚೆ ಕಡೆ ಬಾ, ನಾ ಆಚೆ ಕಡೆ ಹೋದ್.
ಈಚೆ ಕಡೆ ಬರ್ಲಿ, ಈ ಕಡೆ ಬರ್ತೀನಿ ಬಂಗಾರಿ. ಹಾ. ಏನಾತ?
ಹಲೋ.
ಹಾ, ಹಲೋ, ಕಾಯ್ ಏನೂ ಇಲ್ಲ ತಂಗಿ, ಆಚೆ ಕಡೆ ಐತಿ.
ಅದೇ.
ಗುರುನುಡಿ ಹಾಕತ್ತ.
ಆಟ ಮಾಡು.
ಅತ್ರಿ ಋಷಿ ಅನುಸೂಯ ಇದ್ದ.
ಹೌದುವಾ.
ಏ ಏಕನಿಷ್ಠೆ
ಒಂದೇ ಮನಸ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ.
ಮಾಡಬೇಕು ನರನಾಶ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ.
ಮಾಡಬೇಕು ನರನಾಶ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾರ.
ಏನ್ ಮಾಡ್ತಾಳವ?
ಏ ಮನಸ್ಸಿನಲ್ಲಿ
ಸಂತೋಷ.
ಏ ತಾಸಿಮ ಕೊಟ್ಟ
ಕೂರಸಿ ಬಿಟ್ಟಾಳ
ಇಲ್ಲ.
ಆಯಾಸ.
ಪದ ಮಾಡಿ ಪತ್ತೆಗರ
ಹೌದುವಾ.
ಬೆಳಕ ಬಿದ್ದಂಗ ಚಂದ
ಜ್ಯೋತಿ ನಿರಾಕಾರ ನಿರ್ಗುಣ ಕಡೆ ಆದಿ ಶಕ್ತಿ ಆಗೆ ಆಗ ಆಗೆ ಆಗ ಆಗೆ.
ನೋಡಿ ಖ್ಯಾಲಿ.
ಹೇ ಯಾಕ ಬಂದಿದ್ಯೋ ಇಲ್ಲಿ?
ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ?
ಹೇ
ಯಾಕ ಬಂದಿದ್ಯೋ ಇಲ್ಲಿ? ನಿನಗ್ಯಾರ ಕರೆಸ್ಯಾರೋ ಪ್ಯಾಲಿ?
ಕರಿಲಾರದೆ
ಬರಬಾರದ ಇರುವುದು ಯಾವಲ್ಲಿ?
ಬಂದು
ಕರಿಲಾರದೆ
ಬರಬಾರದು ಬಂದು ಇರುವುದು ಯಾವಲ್ಲಿ? ಯಾಕ ಬಂದಿದೋ ಇಲ್ಲಿ? ಯಾರ ಕರ್ಜರೋ ಪ್ಯಾಲಿ? ಯಾಕ ಬಂದಿದೋ ಇಲ್ಲಿ? ಯಾರ ಕರ್ಜರೋ ಪ್ಯಾಲಿ?
ಕರಿಲ
ಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಅದು ಕರಿಲ
ಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಅದು
ಯಾಕಂದ್ರ ಯಾಕ ಬಂದ್ಯೋ ಇಲ್ಲಿ, ನಿನ್ ಯಾರ ಕರೆಸ್ಯಾರೋ ಪ್ಯಾಲಿ ಅನ್ನಂಟ್ಲಿ?
ಏನಾಯ್ತವ್ವ? ಹೌದು.
ಕಮಿಟಿ ಅವ್ರು ಕರೆಸ್ಯಾರೋ ಬಂದ ನಿಂದಿ ಮತ್ತ.
ಹಾ, ಹಿಂಗಿರೋ ಏನ್ರಿ ಹೇಳಿ.
ನಿನಗ ಕೇಳತ್ತಿಲ್ಲ, ಈ ಶರೀರ ಜೀವಾತ್ಮಕ ಕೇಳ್ತದ.
ಹೌದು. ಹೌದು, ಹೌದ್ರಲ್ಲ.
ಯಾಕ ಬಂದ್ಯೋ ಇಲ್ಲಿ, ನಿನಗೆ ಯಾರ ಕರೆಸ್ಯಾರೋ ಪ್ಯಾಲಿ?
ಹೌದ್ರಿ.
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹೌದ್ರ, ಹೌದು. ನೋಡು, ಏನ್ ಹೇಳ್.
ಅಸ್ಥಿರ ಶರೀರಂದಿ ನಿತ್ತ ಹೇಳವ
ಖಾಲಿ ಯಾವಲಿ?
ಅಸ್ಥಿರ ಶರೀರಂದಿ ನಿತ್ತ
ಖಾಲಿ ಹೇಳವ ಯಾವಲಿ?
ನವದ್ವಾರ
ಶಕ್ತಿ ಕೋಲಿ ಆರು ಬ್ಯಾಳು ಎಲೆ ಶಕ್ತಿ ಕೋಲಿ ಆರು ಬ್ಯಾಳು ಎಲೆ.
ಅಂದು ನವದ್ವಾರ ಬಂದು ಏ ಬಾರು ಜೀವಾನಿ ಮಾಡು ಸೇವಾ ಸುಳ್ಳ
ತಿರುಗಿದರೆ ಖಾಲಿ.
ಏ ಬಾರು ಜೀವ ನೀ ಮಾಡು ಸೇವಾ
ತಿರುಗಿದರೆ ಖಾಲಿ. ಯಾಕ ಬಂದಿರೋ ಎಲ್ಲಿ? ಯಾರ ಕರ್ಗ್ಯಾರೋ ಪ್ಯಾಲಿ? ಯಾಕ ಬಂದಿರೋ ಎಲ್ಲಿ? ಯಾರ ಕರ್ಜರೋ ಪ್ಯಾಲಿ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ? ಆ
ನನ್ನಿಂದ ಬಂದಿದಿ ಇಲ್ಲಿ ಎಂದು ನೀನು
ಎಲ್ಲಿ ಅರಿಯವಲ್ಲಿ?
ನನ್ನಿಂದ
ಬಂದಿರು ಎಲ್ಲಿ ಎಂದ ನೀನು ಅರಿಯವಾಲಿ?
ನನ್ನ ಸಂಗ್ಯಾಕ
ಬಿಡವಾಲಿ ಹೋಗವ ಯಾವಾಲಿ?
ಬಿಟ್ಟ ಮೇಲ ಸೇರಿ ಸಂಗ್ಯಾಕ
ಸಂಗ್ಯಾಕ ಬಿಡವಾಲಿ ಬಿಟ್ಟ ಮೇಲೆ ಹೋಗವ ಯಾವಾಲಿ?
ಏ ನಿನ್ನ ನಿಜ ನೀ ಅರಿವಾಲಿ ಸುಳ್ಳಾಗ
ಬ್ಯಾಡ ಖಾಲಿ.
ಏ ನಿನ್ನ
ನಿನ್ನ ನಿಜ ನೀ ಅರಿವಾಲಿ ಆಗ ಬ್ಯಾಡ ಖಾಲಿ.
ಸುಳ್ಳ
ಯಾಕ ಬಂದಿದೋ ಎಲ್ಲಿ? ಯಾರ ಕರ್ಜರೋ ಪ್ಯಾಲಿ? ಯಾಕ ಬಂದಿದೋ ಎಲ್ಲಿ? ಯಾರ ಕರ್ಜರೋ ಪ್ಯಾಲಿ? ಕರಿಲಾರದೆ ಬರಬಾರದು, ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದೆ, ಬಂದು ಇರುವುದು ಯಾವಲ್ಲಿ? ಅಥಣಿಯ ಊರಲ್ಲಿ ನಿನ್ನ ಹುಟ್ಟತಾವ ಚಾಲಿ. ಊರಲ್ಲಿ ದಿನ ಹುಟ್ಟತಾವ ಚಾಲಿ. ವಿದ್ಯಾನ ಬಾಯಿಲಿ ಆಗೋದು ನೀ ಖಾಲಿ. ವಿದ್ಯಾನ ಬಾಯಿಲಿ.
ಮಾತ್ಯಾಕ ಕೇಳವಲ್ಲಿ?
ಯಾಕ ಬಂದಿದೋ ಇಲ್ಲಿ? ನಿನಗ್ಯಾರ ಕರ್ಜರೋ ಪ್ಯಾಲಿ? ಯಾಕ ಬಂದಿದೋ ಇಲ್ಲಿ? ನಿನಗ್ಯಾರ ಕರ್ಜರೋ ಪ್ಯಾಲಿ? ಇರಲಾರದೆ ಬರಬಾರದು, ಅದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು, ಅದು ಇರುವುದು ಯಾವಲ್ಲಿ?